ಮಮ್ಮಿಗೆ ಇಂಗ್ಲೀಷಲ್ಲಿ ಏನಂತಾರೆ? ಅಮ್ಮನಿಗೆ ಇಂಗ್ಲೀಷ್.
ಹಾಯ್ ಫ್ರೆಂಡ್ಸ್, ಈಗ ಆಗಲೇ ಒಂದು ಡ್ರಾಯಿಂಗ್ ತೋರಿಸಿದ್ದೆ ನಾನು.
ಮಸಾಲೆ ಒಂದು ರುಬ್ಬಿಟ್ಟೆ, ಅನ್ನಕ್ಕಿಟ್ಟೆ. ಇವಾಗ ನನ್ನ ಮಗಳು ನೋಡಿ, ಬೆಳಿಗ್ಗೆಯಿಂದ ಒಂದು ಗ್ಲಾಸ್, ಇಷ್ಟೇ ಗ್ಲಾಸ್ ಹಾಲು ಕೊಟ್ಟಿದ್ದೀನಿ. ಕುಡಿಯಕ್ಕೆ ಹೆಂಗ್ ಮಾಡ್ತಾಳಂದ್ರೆ,
ಇಷ್ಟೇ ಗ್ಲಾಸ, ಇನ್ನು ಸುಮಾರು ಗ್ಲಾಸ್ ಕೊಟ್ಟಿದ್ದಾಳೆ.
ಸುಮಾರು ಗ್ಲಾಸ್ ಕೊಟ್ಟಿಲ್ಲ, ಒಂದು ಗ್ಲಾಸಲ್ಲಿ ಒಂದು ಫುಲ್ ಇತ್ತು. ಇಷ್ಟು ಚಿಕ್ಕ ಗ್ಲಾಸಲ್ಲಿ ಒಂದು ಹಾಲು ಕುಡಿಯೋಕ್ಕಾಗಲ್ಲ ನಿನಗೆ?
ಇಷ್ಟು ಕೊಟ್ಟಿದ್ಲು ಇಲ್ಲಿವರೆಗೆ.
ಭಾರಿ ಜೋರಾಗಿತ್ತು ಇವಾಗ. ಅದೇ ಏನಾದರೂ ಜ್ಯೂಸ್ ಕೊಟ್ಟಿದ್ರೆ, ಮಾಜನ ಏನಾದರೂ ಕೊಟ್ಟಿದ್ರೆ ಹೆಂಗೆ ಕುಡಿತಿದ್ದೆ, ಹೇಗೆ ಕುಡಿತಿದ್ದೆ? ಅದು ಹಾಲು ಕೊಟ್ರೆ ಅದೇ ಬೇಕಾಗಿದ್ದು ಯಾವುದು ಬೇಡ ನಿಮಗೆ. ಒಂದು ಹಾಲು ಕುಡಿಲಿಕ್ಕೆ ಇಷ್ಟೊತ್ತು ಮಾಡಿದ್ಲು, ಅಯ್ಯೋ ಅದು ಬೇಡ ಹಾಗೆ ಹೀಗೆ ಅಂತ. ಖಾಲಿ ಆಯ್ತಾ ಈಗ? ಕೊಡು. ತ್ರೀ ಡೇಸ್ ಆಯ್ತು ಪ್ರಾಗ್ಯ ಸ್ಕೂಲಿಗೆ ಹೋಗ್ದೆ ಅಲ್ಲ ಮಗ?
ತ್ರೀ ಡೇಸ್ ಆಯಿತು. ಆದ್ರೂ ನಿಮ್ಗೇನೋ ತೋರ್ಸಕ್ಕಿತ್ತು.
ಏನು
ಇಲ್ಲಿ ಒಂದು ಡ್ರಾಯಿಂಗು ನಮ್ಮ ಅಕ್ಕ ಮಾಡಿದ್ದು. ಅಲ್ಲಿ ನಂಗೇನೋ ಏನೋ ಕೊಟ್ಟಿದ್ರು ಇದನ್ನ. ಅದನ್ನ ಈಗ ನಾನು ಇಲ್ಲಿ ನೋಡಿ ಮಾಡಿದ್ದೀನಿ
ಇದು? ಪ್ರಾಗ್ಯ ಮಾಡಿದ್ದು. ಪ್ರಾಗ್ಯ ಈಗ ತುಂಬ ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಮಾಡೋದು ಕಲ್ತಿದ್ಯಾ ಅಲ್ಲ?
ನೋಡಿ. ಇನ್ನೂ ಡ್ರಾಯಿಂಗ್ ಮಾಡ್ತಾ ಇದ್ದೀನಿ, ನಾನು ನಿಮ್ಗೆ ತೋರಿಸಲ್ಲ.
ಆಮೇಲೆ ತೋರಿಸ್ತೀಯಾ?
ಹೌದು,
ಸಸ್ಪೆನ್ಸಾ? ಹೌದಾ
ಅದು ನೀನು ನೋಡಿದ್ರೆ ಒಂಥರ ಚೆನ್ನಾಗಿ ಕಾಣ್ತದೆ.
ಹೌದಾ?
ಅದು ನೀನು ಈಗಲೇ ನೋಡ್ಬೇಕು, ನಾನು ಬಿಡಲ್ಲ ನೋಡಕ್ಕೆ.
ಹ್ಞೂ. ನಾವೇನು ಕೊಡೋಕ್ಕಾಗಲ್ಲ ಕಲರ್ ಬಾಕ್ಸು ಅದೆಲ್ಲ ಅದೆಲ್ಲ ನಿಮ್ಮದೇ ಕೆಲಸ, ನೀವೇ ತಗೋಬೇಕು.
ನಿಂಗಲ್ಲ ಇತ್ತ ನಿಂಗೆ ನೋಡಕ್ಕಿಲ್ಲ. ನೀವು ಯಾರು ಚೀಟಿಂಗ್ ಮಾಡಕ್ಕಿಲ್ಲ. ನಂಗೆ ಎಷ್ಟು ಸುಮಾರು ಹೊತ್ತಾಗ್ತದೆ ಅದು ಮಾಡೋಕ್ಕೆ, ಜಾಸ್ತಿ ಇದೆ ಅದು.
ನೋಡು ಇವಾಗ ಎಷ್ಟು ಚಂದ ಮಾಡ್ತೀಯ ಅಂತ. ಓಕೆ, ನನಗೆ ಬೇರೆ ಕೆಲಸ ಉಂಟು, ಮಾಡಿ ಬರ್ತೀನಿ.
ಮಾಡಿ ನಾನು ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ.
ಓಕೆ, ಇವತ್ತಿನ ವ್ಲಾಗ್ ಆಲ್ಮೋಸ್ಟ್ ಇವಾಗ ಹನ್ನೊಂದು ಗಂಟೆ ಆಯಿತು, ಸ್ಟಾರ್ಟ್ ಮಾಡಿದ್ದೀನಿ. ಪ್ರಾಗ್ಯ ತಿಂಡಿ ಆಯಿತು, ನಂದು ತಿಂಡಿ ಆಯಿತು, ಹಸ್ಬೆಂಡ್ ಸಹ ತಿಂಡಿ ತಿಂದು ಹೋದರು. ಹಾಗೆ ಪ್ರಾಗ್ಯ ತ್ರೀ ಡೇಸ್ ಆಯಿತು ಸ್ಕೂಲಿಗೆ ಹೋಗದೆ. ಇವತ್ತು ಸ್ಯಾಟರ್ಡೆ ಹಾಫ್ ಡೇ ಅಲ್ಲ, ಅದಕ್ಕೆ ನಾನು ಕಳಿಸಿಲ್ಲ. ಇನ್ನು ಮಂಡೆಯಿಂದ ಕಳಿಸೋದು. ಅಂದರೆ ಅವಳು ಕರೆಕ್ಟಾಗಿ ಹುಷಾರಾಗಿಲ್ಲ, ಅದಕ್ಕೆ ನಿನ್ನೆ ಮೆಡಿಸಿನ್ ತಗೊಬಂದಿದ್ವಿ. ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಿಗ್ಗೆ ಕೊಟ್ಟಿದ್ದೀನಿ. ಇವಾಗ ತಿಂಡಿ ತಿಂದಮೇಲೆ ಏನು ಮೋಷನ್ಗೆ ಹೋಗಲಿಲ್ಲ ಅವಳು, ನೋಡ್ಬೇಕಿನ್ನು ಮಧ್ಯಾಹ್ನ ಏನಾಗ್ತದೆ ಅಂತ ಹೇಳಿ.
ಹಾಗೆ ಮಂಡೆಯಿಂದ ಸ್ಕೂಲಿಗೆ ಕಳಿಸೋದು. ಇನ್ನು ಫುಲ್ಲು ಮಳೆ ಬರ್ತಾ ಉಂಟು ಹೊರಗಡೆ. ಮೇಲ್ಗಡೆ ಬಟ್ಟೆ ಹಾಕಿದ್ ಗಾಳಿ ಬೆಳೆ ಬರ್ತಾ ಉಂಟು. ಕ್ಲಿಪ್ಪೆಲ್ಲ ಹಾಕಿದ್ದೀನಿ, ಎಲ್ಲ ನೋಡ್ಕೊ ಬರ್ಬೇಕು ಮೇಲೆ ಹೋಗಿ, ಇಲ್ಲಾಂದರೆ ಕೆಳಗೆ ಬಿದ್ದೆಲ್ಲ ಒದ್ದೆ ಆಗುತ್ತೆ. ಹಾಗೆ ಸ್ನಾನ ಎಲ್ಲ ಆಯ್ತಲ್ಲ, ಬಟ್ಟೆ ಕೂಡ ಸ್ವಲ್ಪ ಇದೆ. ನಾನು ಡೈಲಿ ವಾಷಿಂಗ್ ಮಿಷಿನಿಗೆಲ್ಲ ಹಾಕಲ್ಲ, ಕೈಯಲ್ಲೇ ವಾಶ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಸರ್ಪ್ ಹಾಕಿ ನೆನೆಸಿಟ್ರೆ ಮಧ್ಯಾಹ್ನ ಅಡುಗೆ ಆದಮೇಲೆ ಒಗಿಲಿಕ್ಕೆ ಆಗ್ತದೆ.
ಆ ವಾಷಿಂಗ್ ಮಿಷಿನ್ ಯಾರು ತಂದಿದ್ದಂದ್ರೆ ಯಾರು ತಂದಿದಂದ್ರೆ ಆ ವಾಷಿಂಗ್ ಮಿಷಿನ್ ನಮ್ಮಪ್ಪ.
ಯಾಕೆ? ಹ್ಞೂ, ಯಾರು ತಂದಿದ್ದು? ಓಕೆ, ಮತ್ತೆ ಇವತ್ತು ಸಾಂಬಾರಿಗೆ ಮರವಾಯಿ ತಗೊಂಡಿದ್ದೀನಿ. ಹಾಗೆ ಮರವಾಯಿ ಸುಕ್ಕ ಮಾಡುವ ಅಂತ ಇದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡುವ ಇವತ್ತಿನ ಬ್ಲಾಗ್ ಹೇಗೆ ಹೋಗ್ತದೆ ಅಂತ. ಪ್ರಾಗ್ಯಂದು ಫುಲ್ಲು ಡ್ರಾಯಿಂಗ್ ಆಗ್ತಾ ಉಂಟು. ಅವಳ ಅವಳ ಪಾಡಿಗೆ ಮಾಡ್ತಾ ಇಲ್ಲ, ನಂಗೆ ರಗ್ಲೇ ಇರೋದಿಲ್ಲ.
ಡ್ರಾಯಿಂಗ್ ಡ್ರಾಯಿಂಗ್ ನೋಡಿ ನೀವು ಖುಷಿ ಆಗ್ತೀರಾ, ಹೆಂಗ್ ಡ್ರಾಯಿಂಗ್ ಬಿಡಿಸ್ತಾಳೆ ಅಂತ. ಈಗ ಒಂದು
ಪ್ರಾಗಿ ಇವಾಗ L K G U K G ಇರುವಾಗ ಅಷ್ಟು ಅವಳಿಗೆ ಡ್ರಾಯಿಂಗಲ್ಲಿ ಅಷ್ಟು ಇದಿರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಿಡಿಸ್ತಾಳಪ್ಪ, ಇಂಟ್ರೆಸ್ಟ್ ಇರೋರ್ ಥರ ಕಾಣ್ತಾ ಇದ್ದಾಳೆ. ನೋಡ್ಬೇಕಿನ್ನು ಹೇಗೆ ಮಾಡಿ. ಅಲ್ಲಿದೆ, ಆ ಕಡೆ ಇದೆ.
ಹ್ಮ್ ಹೋಗಬಲ್ಲ.
ಬೇಡ ಬೇಡ, ಇವಾಗ ಬೇಡ. ನಾನಿವಾಗ ಮೇಲ್ಗಡೆ ಹೋಗಿ ಬಟ್ಟೆ ಎಂತಾಗಿದೆ ನೋಡಿಕೊಂಡು ಬಟ್ಟೆ ನೆನೆಸಿಟ್ಟು ಬರ್ತೀನಿ.
ಬಟ್ಟೆ ಎಲ್ಲ ಗಾಳಿಂದ ಆರಿ ಬೇರೆ ಮನೆಗೆ ಹೋದ್ರು.
ಆರಿ ಅದು ನಿಂದೇ ಇರೋದಲ್ಲ ಬಟ್ಟೆ. ಓಕೆ, ನಿನ್ನ ಕೆಲಸ ಮಾಡಿ ನೀನು, ನಾ ಹೋಗ್ತೆ. ಬಾಯ್ ಬಾಯ್.
ನಾನು ಒಂದ್ ಸ್ವಲ್ಪ ಮಾತಾಡ್ತೀನಿ ವಿಡಿಯೋರ ಹತ್ರ.
ಹಾಂ, ಏನು ಮಾತಾಡ್ತೀಯ?
ನಾನೀಗ ಡ್ರಾಯಿಂಗ್ ಮಾಡೋದು ನಿಮ್ಗೊಂದು ಹೇಳ್ ನಾನು ನೋಡಿ ತೋರಿಸ್ತೀನಿ. ಅಷ್ಟೊತ್ತಿಗೆ ಇವಳು ಹೋಗಿ ಬರ್ಬೇಕು, ಆಯ್ತಾ? ತರ ಎಲ್ಲ ಇಲ್ಲಿ ನೋಡಿ, ನಾನು ಡ್ರಾಯಿಂಗ್ ಈಗ ಮುಗಿಸ್ತಾ ಇದ್ದೀನಿ. ಏನು ಸರ್ಕಲ್ ಸರ್ಕಲ್ ಮಾಡ್ತಾ ಇದ್ದೀನಿ. ಸರ್ಕಲ್ ಮಾಡೋದು ಇನ್ನು ಸುಮಾರಿದೆ, ಸರ್ಕಲ್ ಸರ್ಕಲ್ ಮಾಡಬೇಕು. ಇನ್ನು ಜಾಸ್ತಿ ಹೊತ್ತಾಗ್ತದೆ, ಕಮಲ ಎಲ್ಲ ಬರಿಬೇಕು. ಸುಮ್ಮನೆ ಹೇಳಿದ್ದೆ.
ಕಮಲಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ?
ಇಂಗ್ಲೀಷಲ್ಲಿ lotus.
ಹಾಂ, Lotus, very good. ಮಮ್ಮಿಗೆ ಇಂಗ್ಲೀಷಲ್ಲಿ ಏನಂತಾರೆ?
ಆ
ಅಮ್ಮನಿಗೆ ಇಂಗ್ಲೀಷಲ್ಲಿ ಏನಂತಾರೆ?
ಮಾಮ್,
ಮಾಮ್, not mom. ಏನಂತಾರೆ?
ಮಮ್ಮಿ,
ಮಮ್ಮಿ, not mummy.
ಅಮ್ಮ,
ಅಮ್ಮ ಕನ್ನಡ ಆಯ್ತಾ? ಕನ್ನಡದಲ್ಲಿ ಅಪ್ಪ ಅಮ್ಮನಿಗೆ ಏನಂತಾರೆ?
ಅಪ್ಪ, ಅಮ್ಮ.
ಅಪ್ಪ what is your ಏನಂತಾರೆ? What is your ಅಮ್ಮನ ಹೆಸರೇನು ಕೇಳಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ? ಏನಂತಾರೆ?
ಮದರ್,
ಹಾ, ಅಪ್ಪನಿಗೆ
ಬ್ರದರ್,
ಅಪ್ಪನಿಗೆ ಬ್ರದರ್ ಅಂತಾರೆ. ಕತ್ತೆ. What is your ನನ್ನ ಅಪ್ಪನ ಹೆಸರೇನಂತ ಕೇಳಕ್ಕೆ ಏನಂತಾರೆ?
ಡ್ಯಾಡ್.
ಡ್ಯಾಡ್ ಮರ್ಲ.
What is your father name? ತಲೆ ರಜೆಯಲ್ಲಿ ಆಟ ಆಡಿ ಆಡಿ ತಲೆ ಎಲ್ಲ ಇದಾಗಿದೆ ಅಂತ ಅಲ್ಲ ನಿಂಗೆ? ಹಾ ಬ್ರದರ್?
ಅಮ್ಮನಿಗೆ ಅಮ್ಮನಿಗೆ ಏನ್ ಹೇಳ್ತಾರೆ ಅಂತ ಹೇಳ್ತೀನಿ, ಸಿಸ್ಟರ್.
ಹ್ಮ್ ಬರೀ ಇದೆ. ಅಜ್ಜಿಗೇನಂತಾರೆ?
ಅಜ್ಜಿಗೆ ಬ್ರದರ್.
ಇಷ್ಟು ಪಾತ್ರೆ ಬಿದ್ಕೊಂಡಿದೆ, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಯ್ತು. ಇಷ್ಟು ಪಾತ್ರೆ ಎಲ್ಲ ತೊಳೆದು ಬಿಡ್ತೀನಿ. ಇವಾಗ ಬಟ್ಟೆ ಎಲ್ಲ ಸರ್ಪ್ ಹಾಕಿ ನೆನೆಸ್ಬಿಟ್ಟೆ ನಾನು. ಇನ್ನು ಮಧ್ಯಾಹ್ನ ಊಟ ಆದಮೇಲೆ ನಾನು ವಾಶ್ ಮಾಡೋದು. ಹಾಗೆ ಇವಾಗ ಮೇಲ್ಗಡೆ ಇರೋ ಬಟ್ಟೆ ಎಲ್ಲ ಏನಾಗಿದೆ ಅಂತ ನೋಡುವ ಅಂತ ಹೋದೆ. ನಿನ್ನೆ ವಾಷಿಂಗ್ ಮಿಷಿನಿಗೆ ಹಾಕಿರೋದ್ರಿಂದ ಫುಲ್ ಡ್ರೈ ಆಗಿತ್ತು. ಹಾಗೆ ಜಾಸ್ತಿ ಇಟ್ಟರೆ ಮತ್ತೆ ಅದೇ ಮಳೆಗೆ ಮತ್ತೆ ಒಂಥರ ತೇವಾದಾಗ ಆಗ್ತದೆ ಬಟ್ಟೆ. ಅದಕ್ಕೋಸ್ಕರ ತೊಗೊಂಡು ಫ್ಯಾನ್ ಅಡಿಗಡೆ ಹಾಕಿದರೆ ಫುಲ್ ಡ್ರೈ ಆಗುತ್ತಲ್ಲ ಅಂತ ತೊಗೊಂಡು ಬಂದೆ. ನೋಡ್ತಾ ಇರ್ಬೋದು ನೋಡಿ, ಮಳೆ ವೆದರೇ ಇದೆ, ಸಣ್ಣಕ್ಕೆ ಮಳೆ ಬರ್ತಾ ಉಂಟು. ಇವಾಗಂತೂ ಸೆಕೆ ಹೋಗಿ ಮಳೆಗಾಲ ಅಂತೂ ಶುರುವಾಯ್ತಂತ ಆಯಿತು. ಹಾಗೆ ಬಂದವಳು ನಾನು ಫಸ್ಟೇ ನಾನು ಮರಬಾಯಿಗೆ ಮಸಾಲೆ ತಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಣಸು ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಶುಂಠಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಸ್ವಲ್ಪ ಕೊತ್ತಂಬರಿ ಹಾಗೆ ಸ್ವಲ್ಪ ಮೆಂತ್ಯ ಹಾಗೆ ಸ್ವಲ್ಪ ಕಾಳುಮೆಣಸು ಹಾಗೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಸಾಸಿವೆ ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಮಸಾಲೆ ರುಬ್ಬಿ ಆಯಿತು.
ಹಾಯ್ ಫ್ರೆಂಡ್ಸ್, ಈಗ ಆಗಲೇ ಒಂದು ಡ್ರಾಯಿಂಗ್ ತೋರಿಸಿದ್ದೆ ನಾನು ನಿಮಗೆ, ಮತ್ತೆ ಒಂದು ಡ್ರಾಯಿಂಗ್ ತೋರಿಸೋಣ ಅಂತ ಇದ್ದೀನಿ. ಈಗ ಏನಂದ್ರೆ ಯಾವ ಡ್ರಾಯಿಂಗ್ ಅಂತ ತೋರಿಸ್ತೀನಿ ನೋಡಿ. ಇದೇ ನನ್ನ ಡ್ರಾಯಿಂಗ್. ಇದು ನನ್ನ ಡ್ರಾಯಿಂಗ್ ಅಲ್ಲ, ಇದು ನನ್ನ ಅಕ್ಕನ ಡ್ರಾಯಿಂಗ್. ನಿಮ್ಗೆ ಗೊತ್ತಾಗಲ್ಲ ಯಾಕಂದ್ರೆ ಎರಡೇ ಎರಡು ಡ್ರಾಯಿಂಗ್ ಇದೆಯಲ್ಲ ಅದಕ್ಕೆ. ಒಂದು ಡ್ರಾಯಿಂಗ್ ನಮ್ಮ ಅಕ್ಕ ಮಾಡಿದ್ದು, ಅಕ್ಕ ನನಗೆ ಬುಕ್ ಕೊಟ್ಟಿದ್ದು. ಮತ್ತೆ ಇಲ್ಲಿ ನೋಡಿ, ಇದು ನಾನು ಮಾಡಿದ್ದು. ನಿಮ್ಗಿಷ್ಟ ಆದರೆ ಇಲ್ಲಿ ನೋಡಿ, ನಾನೇ ಡ್ರಾಯಿಂಗ್ ಮಾಡಿದ್ದು. ಮತ್ತೆ ಇಲ್ಲಿ ನನ್ನ ಅಕ್ಕ ಮಾಡಿದ ಡ್ರಾಯಿಂಗ್ ನಾನೇ ನಾನು ಮಾಡಿದ್ದೀನಿ ನೋಡಿ. ಇಲ್ಲಿ ನನ್ನ ಅಕ್ಕ ಮಾಡಿದ ಡ್ರಾಯಿಂಗು, ಮತ್ತೆ ಇಲ್ಲಿ ನಾನು ಮಾಡಿದಂಥ ಡ್ರಾಯಿಂಗು ಅಕ್ಕನ ಥರನೇ. ಮತ್ತೆ ಡ್ರಾಯಿಂಗ್ ಮಾಡಿ ನನಗೆ ತುಂಬ ಖುಷಿ ಆಯಿತು. ಮತ್ತೆ ನನಗೆ ಡ್ರಾಯಿಂಗ್ ಮಾಡ್ತಿದ್ರೆ ತುಂಬ ಖುಷಿ. ಅದಕ್ಕೆ ನಾನೀಗ ಡ್ರಾಯಿಂಗ್ ಮಾಡಿ ಮತ್ತೆ ಇನ್ನೊಂದು ಡ್ರಾಯಿಂಗ್ ಏನಾದರೂ ಪೇಜ್ ಹುಡುಕ್ತೀನಿ ಅದಕ್ಕೇನೆ. ಮತ್ತೆ ಈಗ ಅಮ್ಮನಿಗೆ ಸಸ್ಪೆನ್ಸ್ ನೋಡ್ಬೇಕಂತಾನೆ, ಅದನ್ನ ಈಗಲೇ ಹೇಳ್ಬಾರ್ದು ಆಯ್ತಾ.
ಇನ್ನು ಈ ಡ್ರಾಯಿಂಗ್ನ ಈಗ ಸಸ್ಪೆನ್ಸ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಈ ಡ್ರಾಯಿಂಗ್ನ ನನ್ನ ಅಮ್ಮಂಗೆ ಆಗಲೇ ತೋರಿಸೇ ಇತ್ತು. ಮತ್ತೆ ಏನಾದರೂ ಮತ್ತೆ ಪೇಜ್ ಸಿಕ್ಕಿದ್ರೆ ನಾನು ನೋಡ್ತೀನಿ, ಪೇಜ್ ಸಿಗ್ತದಾ ಇಲ್ವನಾ ಅಂತ. ಡ್ರಾಯಿಂಗ್ ಪೇಜೇ ಸಿಗ್ತಾ ಇಲ್ಲ ಫಸ್ಟು ನಾವು. ಮತ್ತೆ ನಾನೇನಾದರೂ ಮಾಡಬೇಕಿತ್ತಲ್ಲ. ಓಕೆ, ಈಗ ನಾನು ಒಂದು ಡ್ರಾಯಿಂಗ್ ಮಾಡಿ ತೋರಿಸ್ತೀನಿ, ಆಗ್ಬೇಕು.
ಹಾಗೆ ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ನನಗೆ ಟೊಮೆಟೊ ಹಾಕಿಲ್ಲ ಅಂದರೆ ಮೀನು ಸಾರಾಗಲಿ ಎಲ್ಲದಕ್ಕೂ ಒಂಚೂರು ಟೊಮೆಟೊ ಹಾಕಿದರೆ ತುಂಬ ಚೆನ್ನಾಗಿ ಅನ್ನಿಸ್ತದೆ, ಹಾಗಾಗಿ ನಾನು ಹಾಕ್ತೀನಿ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಮರುವಾಯಿನ ಕ್ಲೀನ್ ಮಾಡಿ ತೊಳಿತಾ ಇದ್ದೀನಿ. ಅದರಲ್ಲಿ ಹಾಳಾಗಿರೋದೆಲ್ಲ ತೆಗೆದು ಎಸ್ದು ಒಂದು ಮೂರ್ನಾಲ್ಕು ಸಲ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಜರಿ ಇದು ಹೊಯ್ಗೆದೆಲ್ಲ ಇರ್ತದೆ, ಮತ್ತು ಕೆಲವೊಂದು ಹಾಳಾಗಿರ್ತದೆ, ಅದನ್ನೆಲ್ಲ ನೋಡಿಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರೆ ಅಂದರೆ ಕ್ಲೀನಾಗಿರುತ್ತೆ. ಮತ್ತು ಸಾಂಬಾರು ಮಾಡಿದ ಮೇಲೆ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಅದಕ್ಕೆ ಫಸ್ಟೇ ಕ್ಲೀನ್ ಮಾಡ್ಕೊಬಿಟ್ರೆ ಆಯಿತು. ಮರುವಾಯಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಡ್ಲಲ್ಲಿ ನಾವು ಕತ್ತಿಯಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನನಗಂತೂ ಇದಂದರೆ ತುಂಬಾ ಇಷ್ಟ. ನಾನು ತುಂಬಾ ಇಷ್ಟಪಟ್ಟು ತಿನ್ನುವಂಥ ಪದಾರ್ಥ ಇದು. ಚೂರೇ ಚೂರು ಮಾಂಸ ಇದ್ರೂ ಚೂರು ಸಿಕ್ಕಿದ್ರೂ ಸಾಕು, ಅದು ಮಸಾಲೆನೇ ಒಂಥರ ಟೇಸ್ಟ್ ಇರುತ್ತೆ ಮರುವಾಯಿ. ಕೆಲವೊಬ್ಬರು ಇದು ತಿಂದೇ ಇರೋರಿಗೆ ಅನ್ನಿಸ್ಬೋದು ಇದು ಕಪ್ಪೆ ಚಿಪ್ಪು ಅಂತ ಹೇಳ್ಬೋದು, ಅಥವಾ ಇದರಲ್ಲಿ ಏನಿದೆ, ಏನು ತಿಂತಾರೆ, ಅಥವಾ ಏನು ಟೇಸ್ಟ್ ಇದೆ ಅಂತ ಅನಿಸ್ಬೋದು. ರಕ್ತ ಬಂತು ಬಾಯಿ ಏನಕ್ಕೆ ಹ್ಮ್ ಆಗಿದೆ.
ಇರೋ ಇರ ಇರ
ನನ್ನ ಕೈಯಲ್ಲಿ ಈಗ ಮುಟ್ಟಿದೆ, ಅದಲ್ಲೇ ಕೈ ಕುಯ್ದೋಯ್ತು. ಕತ್ತಿಯಿಂದಲ್ಲ, ಅದು ಮರವಾಯಲ್ಲಿ. ನಾನು ಬೇಗ ಮಸಾಲೆ ಒಂದು ರುಬ್ಬಿಟ್ಟಿದ್ದೆ, ಯಾಕಂದರೆ ಗಾಳಿ ಮಳೆ ಬರ್ತಾ ಉಂಟು ಹೊರಗೆ, ಕರೆಂಟ್ ಎಲ್ಲಾದರೂ ಹೋದರೆ ಅಂತೇಳಿ ಪಟ್ಟ ಮಸಾಲೆ ಒಂದು ರುಬ್ಬಿಟ್ಟೆ, ಅನ್ನಕ್ಕಿಟ್ಟೆ. ಇವಾಗ ನನ್ನ ಮಗಳು ಬ್ಲಡ್ ಎಲ್ಲ ತೆಗಿತಾ ಇದ್ದಾಳೆ. ಭಾರಿ ಕೆಲಸ ಮಾಡು ಪ್ರಾಗಿ.
ಸ್ವಲ್ಪ ತಿರೋ, ಸ್ವಲ್ಪ ತಿಲ್ಲೇ ಅದು.
ಸ್ವಲ್ಪ ತಿರೋ ನಂಗೆ ಕೆಲಸ ಉಂಟು, ಅದೆಲ್ಲ ನಾನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ ಈಗ, ಆಯ್ತಾ? ಪ್ರಾಗ್ಯಾಗೆ ಸಣ್ಣದೊಂದು ಗಾಯ ಆದ್ರೂ ಸಾಕು, ಅದು ಒಂದು ದೊಡ್ಡ ಗಾಯ ಆದ ಥರ ಫೀಲ್ ಮಾಡ್ತಾಳೆ. ಅವಳ ಪಪ್ಪ ಥರನೇ ಅವರು ಹಾಗೆ, ಸಣ್ಣ ಚಿಕ್ಕದೊಂದು ಗಾಯ ಆದ್ರೆ ಸಾಕು, ಅದು ಒಂಥರ ಏನೋ ನಾವು ಅದೆಲ್ಲ ಲೆಕ್ಕಕ್ಕೆ ತಗೊಳ್ಳಲ್ಲ, ಸ್ವಲ್ಪ ನೋಡೋದಷ್ಟೇ, ಮತ್ತೆ ಬಿಡೋದು ನಮ್ಮ ಕೆಲಸ ಏನು ನಾವು ಮಾಡ್ತಾ ಇರೋದು.
ಹ್ಮ್
ಅವಳು ಪಪ್ಪ ಒಂದೇ ಥರ ಅಲ್ವನಾ? ಚಿಕ್ಕ ಗಾಯ ಆದ್ರೆ ಸಾಕು, ಅದು ಏನೋ ದೊಡ್ಡ ಗಾಯ ಆಗಿರೋ ಥರ ಇಬ್ರು ಹಾಗೆ ಮಾಡೋದು. ಅವ್ರು ಸಹ ಅಷ್ಟೇ, ಇವಳು ಸಹ ಅಷ್ಟೇ.
ಓಕೆ, ನಾನು ಫಸ್ಟ್ ಮರವಾಯಿ ಎಲ್ಲ ಕಟ್ ಮಾಡ್ತೀನಿ.
ಇಲ್ಲ
ಎಂತ ಅಂದರೆ ತುಂಬ ಜಾಸ್ತಿ ಎಲ್ಲ ಮರವಾಯಿ ಇದ್ದರೆ ಕೆಲವರು ಹಾಗೆ ಹಾಕ್ತಾರೆ, ಕೆಲವೊಂದ್ಸಲ ಮಿಸ್ ಆಗಿ ಅದರಲ್ಲಿ ಚೆನ್ನಾಗಿ ಇಲ್ದಿರೋದು ಇರ್ತದೆ, ಅದನ್ನೆಲ್ಲ ನೋಡಿ ಹಾಕಬೇಕಾಗ್ತದೆ. ನಂಗೆ ಅದು ಇಷ್ಟ ಆಗುದಿಲ್ಲ ಎಲ್ಲಾದರೂ ಮತ್ತೆ ಸಾಂಬಾರೆಲ್ಲ ಸಿಕ್ಕಿದ್ರೆ. ಅದಕ್ಕೆ ನೀಟಾಗಿ ನೋಡಿ ತೊಳೆದು ಮೂರ್ನಾಲ್ಕು ಸಲ ತೊಳಿಬೇಕು. ಅದರಲ್ಲಿ ಹೊಯ್ಗೆ ಎಲ್ಲ ಜರಿ ಎಲ್ಲ ಇರ್ತದೆ ಚಿಕ್ಕ ಚಿಕ್ಕದು, ಹಾಗಾಗಿ ತೊಳೆದ್ಬಿಟ್ಟು ನೀಟಾಗಿ ನಾನು ಸ್ವಲ್ಪ ಅಲ್ಲ ಹಾಗೆ ಕಟ್ ಮಾಡಾಕ್ತಾ ಇದ್ದೀನಿ. ಜಾಸ್ತಿ ಇದ್ದರೆ ನೀವು ಹಾಗೆ ಸಾಂಬಾರಿಗೆ ಹಾಕೋಬಹುದು, ಏನು ಚೆನ್ನಾಗಿ ತೊಳ್ಕೊಂಡ್ರೆ ಆಯ್ತು ಅಷ್ಟೆ. ತುಂಬ ಚೆನ್ನಾಗಾಗುತ್ತೆ. ನಮ್ಮ ಕರಾವಳಿ ಸೈಡ್ ಅವರಿಗೆ ಇದರ ಟೇಸ್ಟ್ ಚೆನ್ನಾಗಿ ಗೊತ್ತಿರುತ್ತೆ, ನಂಗಂತೂ ತುಂಬಾ ಇಷ್ಟ. ಓಕೆ, ಫಸ್ಟ್ ಎಲ್ಲ ಕಟ್ ಮಾಡ್ಕೊಡ್ತೀನಿ. ಆಲ್ಮೋಸ್ಟ್ ಟೈಮ್ ಬಂದು ಒಂದು ಗಂಟೆಗೆ ಹತ್ತು ನಿಮಿಷ ಉಂಟು. ಸಾಕು ಸಾಕು ಪುಟ್ಟು, ಹೋಗು, ನೀನೆಂತ ಕೆಲಸ ಮಾಡು, ನಿಂದೆಂತ ಮಾಡು.
ಇಲ್ಲಿ ನೋಡಿ, ಈಗ ನೋಡಿ, ಈಗ ನೋಡು ನೋಡಿ. ನಿನ್ನ ಎಲ್ಲರ ಹತ್ರನೂ ಕರ್ಕೊಂಡು ಹೋಗು, ದಾವಾರಿ ಕರ್ಕೊಂಡು ಹೋಗು.
ಹಾಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಿದ್ದೀನಿ, ಸಾಸಿವೆ ಏನು ಹಾಕ್ತಾ ಇಲ್ಲ. ಸಿಂಪಲ್ ಆಗಿ ಮಾಡೋದು, ಒಬ್ಬೊಬ್ಬರು ಒಂದೊಂದು ಟೈಪಲ್ಲಿ ಮಾಡ್ತಾರೆ.
ನಾನು ಮರಬಾಯಿ ಗಸಿ ಮಾಡ್ತಾ ಇದ್ದೀನಿ ಈಗ. ಈಗ ನಾನು ಫಸ್ಟ್ ಏನ್ ಹಾಕ್ಬೇಕಂದ್ರೆ,
ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕಿ ಆಯ್ತು.
ಆ
ಇವಾಗ ಈರುಳ್ಳಿ ಮತ್ತೆ ಟೊಮೆಟೊ ಹಾಕು.
ನಾನು ಫಸ್ಟು ನಾನು ಫಸ್ಟು ಬೆಳ್ಳುಳ್ಳಿ ಮತ್ತೆ ಎಣ್ಣೆ ಎಲ್ಲ ಹಾಕಿತ್ತು. ಈಗ ನಾನು ಈರುಳ್ಳಿ ಹಾಕ್ತೀನಿ. ಚೆಟ್ಟಾಗ್ತದ?
ಇಲ್ಲ, ಪಟ್ಟಾಗ್ತದೆ. ಮೆಲ್ಲ ಹಾಕ್ಬೇಕು,
ಮೇಲೆ ಹಾಕಿಲ್ಲ ಅಂದ್ರೆ
ಮೆಲ್ಲ ಹಾಕು, ಏನಾಗಲ್ಲ, ಜಾಸ್ತಿ ಆಯಿಲ್ ಇಲ್ಲ. ಅಯ್ಯೋ, ನಿನ್ನ ನೋಡು, ಅಡುಗೆ ಮಾಡಕ್ಕೆ ಯಾರಾದ್ರೂ ಬಿಟ್ಕೊಂಡ್ರೆ ಮುಗೀತವ್ರ ಕತೆ. ಒಂದೊಂದೇ ಹಾಕೋದ್ರೊಳಗೆ ಬೆಳಗಾಗ್ತದ ಅಂತ ಅಡುಗೆ ಆಗೋದ್ರೊಳಗೆ. ಇವಾಗ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಬೆಳ್ಳುಳ್ಳಿ, ಆಮೇಲೆ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಮತ್ತು ಟೊಮೆಟೊ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಸಾಂಬಾರು ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ ಏನು, ಅದನ್ನು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಸಾಂಬಾರು ಟೈಪಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ಡ್ರೈ ಆಗಿ ಮಾಡಿದರೆ ಅದಕ್ಕೆ ಇನ್ನೊಂದು ಸಾಂಬಾರು ಏನಾದರೂ ಮಾಡಬೇಕಾಗ್ತದೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಏನಿದು ಇಷ್ಟ ಇಲ್ಲ, ನಮಗಿಷ್ಟ, ನನಗೂ ನನ್ನ ಮಗಳಿಗೆ ಇಷ್ಟ ಅಂತ ನಾನು ತೊಗೊಂಡಿದ್ದೀನಿ, ಅವರಿಗೆ ಅಷ್ಟು ಇಷ್ಟ ಇಲ್ಲ ಇದು. ಹಾಗೆ ಇವಾಗ ಹಾ ಇದೆಲ್ಲ ಹಾಕಿದ್ದೀನಿ ಮರ್ವಾಯಿ ಎಲ್ಲ.
ಇವಾಗ ನೋಡಿ ಮಧ್ಯಾಹ್ನದ ಊಟ ಕೂಡ ರೆಡಿ ಆಯಿತು. ಹಾಗೆ ಸಂಜೆ ಪ್ರಾಗ್ಯಂಗೆ ಕ್ಷೀರ ಮಾಡ್ತಾಯಿದ್ದೀನಿ, ಕೇಸರಿ ಬಾತು. ಪ್ರಾಗ್ಯ ತುಂಬ ದಿವಸದಿಂದ ಹೇಳ್ತಾ ಇದ್ಲು ಮಾಡಿಕೊಡು ಮಾಡಿಕೊಡು ಅಂತ. ಮತ್ತು ಅವಳಿಗೆ ಸ್ನ್ಯಾಕ್ಸ್ ಸಂಜೆ ತಿನ್ನಲಿಕ್ಕೆ ಎಂತ ಸಹ ಇರಲಿಲ್ಲ, ಹಾಗಾಗಿ ಸ್ವಲ್ಪ ರವೆ ಇತ್ತು, ಹಾಗೆ ಮಾಡಿಕೊಡುವ ಅಂತ ಇದ್ದೀನಿ. ತುಪ್ಪ ಫುಲ್ಲು ಗಟ್ಟಿಯಾಗಿತ್ತು, ಸ್ವಲ್ಪ ಒಂದು ಕಪ್, ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ರವೆ ಉಂಟು. ಹಾಗೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಅರಿಶಿಣದ ಹುಡಿಯನ್ನು ಹಾಕಿದ್ದೀನಿ, ಕಲರೇನು ಆ್ಯಡ್ ಮಾಡ್ತಾ ಇಲ್ಲ. ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ಒಂದು ಕಪ್ಪು ರವೆ ಇದ್ದರೆ ನೀವು ಒಂದು ಎರಡು ಕಪ್ ಆಗುವಷ್ಟು, ಒಂಚೂರು ಜಾಸ್ತಿ ಬೇಕಾದರೆ ನೀರು ಹಾಕೋಬೋದು. ಇವಾಗ ರವೆ ಎಲ್ಲ ಚೆನ್ನಾಗಿ ಬೇಯ್ತಾ ಬಂದಿದೆ. ಇದು ಸ್ವಲ್ಪ ಡ್ರೈ ಆದಮೇಲೆ ನೀವು ಶುಗರನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಇದು ಸಿಂಪಲಾಗಿ ಮಾಡೋದು. ಸ್ವಲ್ಪ ಎಣ್ಣೆ ಮತ್ತು ಎಣ್ಣೆ ಆಗಲಿ ತುಪ್ಪ ಆಗಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ, ಆವಾಗಲೇ ನಿಮ್ಮದು ಕ್ಷೀರ ಚೆನ್ನಾಗಿ ಬರುತ್ತೆ. ಸ್ವೀಟ್ ಬೇಕಾದರೆ ನೀವು ನೋಡಿಕೊಂಡು ನಿಮಗೆ ಎಷ್ಟು ಇಷ್ಟಪಡ್ತೀರೋ ಅಷ್ಟು ಹಾಕ್ಬೋದು. ನಾನೊಂದು ಮೀಡಿಯಮಾಗಿ ಹಾಕಿದ್ದೀನಿ. ತುಂಬ ಸ್ವೀಟ್ ಇದ್ದರೆ ಪ್ರಾಗ್ಯಂಗೂ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮಾಗಿ ಹಾಕಿದ್ದೀನಿ. ಹಾಗೆ ತುಪ್ಪ ಕೂಡ ಹಾಕಿದ್ದೀನಿ. ಹಾಗೆ ನಾನು ಸ್ವಲ್ಪ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬರೀ ತುಪ್ಪನೇ ಹಾಕಬೇಕಂತಿಲ್ಲ, ನೀವು ಸ್ವಲ್ಪ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೋಬೋದು. ಈಗ ಸಕ್ಕರೆ ಒಂಚೂರು ಕಮ್ಮಿ ಅನ್ನಿಸ್ತು, ನಾನು ಹಾಕ್ಕೊಂಡಿದ್ದೀನಿ ನೋಡಿಕೊಂಡು. ನೋಡಿ ಇವಾಗ ಸ್ವಲ್ಪ ಎಣ್ಣೆ ಕೂಡ ಆ್ಯಡ್ ಮಾಡಿದ್ದೀನಿ. ಮಿಡಲಲ್ಲಿ ಮಿಡಲಲ್ಲಿ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ತಾ ಹೋದರೆ ಚೆನ್ನಾಗಿ ಬರುತ್ತೆ. ನನಗೇನು ಅಂತ ಏನು ಇಷ್ಟ ಇಲ್ಲ, ಒಂದೊಂದು ಸಲ ಸ್ವಲ್ಪ ಸ್ವಲ್ಪ ಎಲ್ಲಾದರೂ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಸ್ವೀಟ್. ಈಗ ಚೂರೇ ಚೂರು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ, ಚೂರೇ ಚೂರು ಸಾಕು, ಜಾಸ್ತಿ ಏನು ಬೇಡ. ಆಮೇಲೆ ಸ್ವಲ್ಪ ಲವಂಗ ಏಲಕ್ಕಿ ಹಾಕಿ ಸ್ವಲ್ಪ ದ್ರಾಕ್ಷಿ ಹಾಕಿದ್ದೀನಿ. ಹಾಗೆ ಸರ್ಪ್ರೈಸ್ ಆಗಿ ಪ್ರಾಗ್ಯಂಗೆ ಕೊಡುವ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಖುಷಿ ಆಯ್ತಾ?
ಯಾಕಂದ್ರೆ ನಂಗೆ ಕೇಸರಿ ಬಾತ್ ಅಂದ್ರೆ ನನ್ನ ಫೇವ್ರೇಟ್, ಅದಕ್ಕೆ ನಂಗೆ ಇಷ್ಟ ಆಯ್ತು ಇದನ್ನ.
Thank you ಹೇಳು ಮಮ್ಮಿಗೆ.
Thanks mom. ಇನ್ನೂ ಸ್ವಲ್ಪ ಇದೆಯಾ? ಹ್ಮ್
ಈಗ ಅದು ಕೊಟ್ಟಿದ್ದೀನಿ ತಿನ್ನು,
ನಂಗೆ ಗೊತ್ತಾಯ್ತು, ನಂಗೆ ಇಷ್ಟ ಕೇಸರಿ ಬಾತ್ ಅಂತ.
ತಿನ್ನು ನೋಡು ಹೇಗಾಗಿದೆ ಅಂತ ಹೇಳು, ಟೇಸ್ಟ್ ನೋಡಿ ಹೇಳು.
ಸೂಪರ್.